ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ನಮ್ಮೂರಲ್ಲಿ ಜಾತ್ರೆ ದೇವಸ್ಥಾನ ಹಬ್ಬ ನಡೀತಾ ಇದೆ, ತೋರಿಸ್ತೀನಿ ನೋಡಿ, ಬರ್ತಾ ಇದೆ. ಹಾ, ಇವ್ರ ಹೆಸರು ಕಾಂತಾಣ ಅಂತ ನೋಡಿ, ಸೂಪರ್ ಆಗಿ ಕಾಣಿಸ್ತಾರೆ. ನಮ್ ಬೆಂಕಿ ಮಾವ, ಬೆಂಕಿ ಮಾವ ಇದು. ಹಾ ಹಾ ನೋಡಿ ದೇವ್ರು ಬರ್ತಾ ಇದೆ. ದೇವ್ರು ಈ ಕಡೆ ಬನ್ನಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಹಾ ಹಂಗೆ. ಹಾ ನೋಡಿ ಇಲ್ಲಿ ನೀಟಾಗಿ ದೇವ್ರಿಗೆ ಮುಳ್ ಚುಚ್ಬಿಡ್ತದೆ ಅನ್ಬಿಟ್ಟು ನೀರ್ ಹಾಕ್ತಾವ್ರೆ. ಹಾ ಮಾಡ್ತಾ ಇದೀನಿ ಮಾಡ್ತಾ ಇದೀನಿ. ನಮ್ಮ ಅಕ್ಕಿಯವರು, ನಮ್ಮ ಅಣ್ಣ ತಗಂದೆ ತಗಂದೆ ಅಲ್ಲಿ ಅಲ್ಲಿ ಮಾತಾಡ್ತೀನಿ. ಓ ಚಪ್ಪಲಿ ಇವರು ವೆಂಕಟೇಶ್ ಅಂತ. ದೇವ್ರ ಬಗ್ಗೆ ಅಭಿಪ್ರಾಯ ಹೇಳಿ ಹೇಳಿ ಇರಿ, ಆಫ್ ಮಾಡ್ತೀನಿ. ಇವ್ರ ಹೆಸರು ಮಂಜು ಅಂತ, ನಮ್ಮ ಅಣ್ಣ ದೊಡ್ಡಣ್ಣವರು ನಮ್ಮ ವಂಶಕ್ಕೆ. ದೇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಣ್ಣ. ಸೂಪರ್.
ಹಾ, ಏಯ್
ಯಾವ ದೇವ್ರು ಇದು? ದೇವ್ರ ಹೆಸರು ಹೇಳಿ.
ಲಕ್ಷ್ಮೀದೇವಿ ಮಾತಾಡ್ತೀನಿ.
ಮಾತಾಡೋಣ. ಅಯ್ಯೋ, ಇವ್ರು ನಮ್ ದೊಡ್ಡಮ್ಮ, ಇವ್ರಮ್ಮ ದೊಡ್ಡ ಸೊಸೆಯವರು. ಹ್ಮ್ ಮನೆ ಸಾರಿ ಕಣಯ್ಯ. ಹಾ ಸರ್ ಹೇಳಿ, ದೇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ. ಇರೋ ಇರೋ
ನಮ್ಮ ಹನುಮಂತಪುರದಲ್ಲಿ ವರ್ಷ ವರ್ಷದ ಹಬ್ಬಕ್ಕೆ ವರ್ಷ ವರ್ಷ ಹಬ್ಬ, ಮಾರಿ ಹಬ್ಬ ಮತ್ತೆ ಲಕ್ಷ್ಮೀದೇವಿ ಹಬ್ಬ ನಡೆಸ್ತಾ ಇದ್ದೀವಿ.
ಹಾ ಇರು ಇರು. ಹಾ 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 ಹತ್ರಕ್ಕೆ ಇಟ್ಕೊಂಬ.
ನಮ್ಮೂರ ಯಜಮಾನ್ರು ಚಲರಾಜಯ್ಯ ಶಿವಣ್ಣವರು ಅತ್ಯುತ್ತಮ ಮಾಡಿಸ್ತಾ ಇದ್ದಾರೆ ಹಬ್ಬನ.
ಹಾ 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 ಹ್ಮ್ ಎಷ್ಟು ವರ್ಷದಿಂದ ಮಾಡ್ತಾ ಇರೋದು ಮಾಮ ಇರು?
ನಮ್ಮ ಊರಿಗೆ
ಎಷ್ಟು ವರ್ಷದಿಂದ ಹಬ್ಬ ಮಾಡ್ತಾ ಇರೋದು?
ಒಂದು ಮತ್ತೆ ಒಂದು ಈಗ ಹೊಸ್ದಾಗಿ ದೇವರು ನಮ್ಮ ದೇವರು ಯಾವಾಗ ಎಷ್ಟು ವರ್ಷ ಆಯ್ತು? ಏ ಈ ದೇವ್ರ ಪೂಜೆ ಮಾಡಿಸಿ ಮೂರು ವರ್ಷ ಮೂರು ವರ್ಷದಿಂದ ಹೊಸ ದೇವಸ್ಥಾನ ಕಟ್ಸ್ತಾವಿಂದ ಅತ್ಯುತ್ತಮವಾಗಿ ಹಬ್ಬ ಮಾಡ್ತಾ ಇದೀವಿ.
ಈ ದೇವ್ರು ಮೂರು ವರ್ಷ. ಹೊಸ ದೇವಸ್ಥಾನ ಕಟ್ಸಿ. ಹಾ ದೇವಸ್ಥಾನ ಕಟ್ಸಿದಿರಿ. ಸ್ಕೂಲು ಪಾಳ್ ಬಿದ್ದದೆ.
ದೇವಸ್ಥಾನ ಕಟ್ಸ ಸ್ಕೂಲು ಸ್ಕೂಲ್ ಪಾಳ್ ಬಿದ್ದಿದೆ, ಸ್ಕೂಲಿಗೆ ಮಕ್ಕಳಿಲ್ಲ, ಅದಕ್ಕೆ ಸ್ಕೂಲ್ ಮರ್ಜಾಗಿದೆ.
ಹಾ ದೇವಸ್ಥಾನದಿಂದ ನಿಮ್ಗೆ ಉಪಯೋಗ ಆಯ್ತದ, ಸ್ಕೂಲಿಂದ ಉಪಯೋಗ ಆಯ್ತದ?
ದೇವಸ್ಥಾನದ ಉಪಯೋಗ ಐತೆ, ಸ್ಕೂಲಿಂದ ಉಪಯೋಗ ಆಗ್ತದೆ. ಸ್ಕೂಲು ಮೇನು, ಸ್ಕೂಲ್ ಇದ್ರೆ ವಿದ್ಯಾವಂತರಿದ್ರೆ ವಿದ್ಯಾವಂತರಿದ್ರೆ ದೇಶ ಬೆಳೀತದೆ.
ಹಾ ಇರ್ರೇ ಒಂದ್ ನಿಮಿಷ. ಹಾ ಮತ್ತೆ ಯಾಕೆ ಸ್ಕೂಲ್ ರೆಡಿ ಮಾಡ್ಸಿಲ್ಲ ನೀವು?
ಸ್ಕೂಲ್ ರೆಡಿ ಮಾಡ್ಲಿಕ್ಕೆ ನಮ್ಮೂರಲ್ಲಿ ಮೆಂಬರ್ಗಳಿಲ್ಲ, ಪಂಚಾಯತಿ ಮೆಂಬರ್ಗಳಿಲ್ಲ.
ಹಾ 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 ಸರಿ ನಮ್ಮ ಮಾವನ್ಗೆ ದೇವ್ರ ಮೇಲೆ ತುಂಬಾ ಭಕ್ತಿ. ಅದಕ್ಕೆ ತೆಂಗಿನಕಾಯಿನ ಹೋಗಿ ಇಲ್ಲಿ ಹೊಡಿತಾರೆ. ಐವತ್ತು ರೂಪಾಯಿ ತೆಂಗಿನಕಾಯಿ ವೇಸ್ಟ್ ಮಾಡ್ತಾವ್ರೆ. ನೋಡಿ ನೋಡಿ ಕಾಯೆಲ್ಲ ಹಂಗೆ
ಯೂಟ್ಯೂಬ್ ಚಾನಲ್ ಈಗ ನೀನು
ದುಡ್ಡು ಬರ್ತದೆ ಮಾವ, ಲೇಟು ಇನ್ನೊಂದು ಆರು ತಿಂಗಳು.
ಹಾ ಹಂಗಾರೆ ಬಕ್ರ ಮಾಡು ಕರ್ಕೊ.
ಫ್ರೆಂಡ್ಸ್ ನೋಡಿ, ನಮ್ಮೂರಲ್ಲಿ ಮಾರಮ್ಮನ ಹಬ್ಬ ನಡೀತೈತೆ ಇವತ್ತು. ಅಯ್ಯರಪ್ಪ ನಿಮಿಷ, ಮಾರಮ್ಮನ ಹಬ್ಬ ನಡೀತೈತೆ. ಎಲ್ರಿಗೂ ದೇವ್ರು ಅಂದ್ರೆ ತುಂಬಾ ಭಕ್ತಿ. ದೇವ್ರು ಏನೇನು ವರ ಕೇಳಿದ್ರು ಕೊಡ್ತದೆ ಅವ್ರಿಗೆ. ಈ ಸಲ ನಮ್ಮೂರ್ಗೆ ಕೆರೆಗೆ ನೀರು ತುಂಬಿಸಿರ್ಲಿಲ್ಲ, ದೇವ್ರೇ ಹೇಳ್ಬಿಟ್ಟು ನೀರು ತುಂಬಿಸ್ತಾವ್ರೆ. ಮಳೆ ಈ ಬರಗಾಲದಲ್ಲೂ ಮಳೆ ಹುಯ್ತಾ ಇದೆ, ಅಷ್ಟು ದೇವ್ರಿಗೆ ಶಕ್ತಿ ಐತೆ. ನಮ್ಮ ದೇವ್ರು ಅಷ್ಟು ಪವರ್ಫುಲ್ಲು. ಎಲ್ಲ ಥೂ ನೀನ ಇವನ್ಗೆ ಇವ್ನು ನೋಡಿ, ಇವನ ಹೆಸರು ನಿಶಾಂತ್ ಅಂತ.
ಅವನೇ ಬಿಡು,
ಇವನು ದೇವ್ರ ಆಶೀರ್ವಾದ ತಗೊಬಿಟ್ಟು ಚೆನ್ನಾಗಿ ಓದ್ತಾವನೆ.
ಅವನ್ಗೆ ಎರಡು ಅಕ್ಷರ ಓದ್ತಾವನೆ.
ದೇವ್ರ ಆಶೀರ್ವಾದ ಮೇಲೆ ಇದೆ. ಹಾ ನೋಡಿ ನೋಡಿ, ಇವ್ರು ನಮ್ಮೂರ್ಗೆ ಮಾಜಿ ಯಜಮಾನ್ರು.
ಏ ಅದು ಟಿವಿ ಹಾಕ್ಬೇಕಲ್ಲ.
ಹಾ ಮಾತಾಡ್ತೀನಿ ಮಾತಾಡ್ತೀನಿ ವಾಯ್ಸ್ ಆಮೇಲೆ ಕೊಡ್ತೀನಿ. ಅವ್ರು ನಮ್ಮ ಅಣ್ಣ ಮಂಜಣ್ಣ. ಹಾ ಇವರು ಚಿಕ್ಕ ಯಜಮಾನ್ರು ಶಿವಣ್ಣ ಅಂತ. ಇವ್ರೆಲ್ರಿಗೂ ಗೌರವ ಕೊಡ್ತಾರೆ, ತುಂಬಾ ಒಳ್ಳೆಯವರು. ನೋಡಿ ಇಲ್ಲಿ ನೀರು ಇಟ್ಟವ್ರೆ. ನೋಡಿ ಇವಾಗ ದೇವಸ್ಥಾನಕ್ಕೆ ಹೋಗೋ ದಾರಿ ಇದು. ಇದು ರಾಮ ಮಂದಿರ, ಯಾರು ಅನುದಾನ ಕೊಡ್ತಾ ಇಲ್ಲ, ಪಾಳ್ ಬಿದ್ದೋಗ್ಬಿಟ್ಟೈತೆ. ನೋಡಿ ರಾಮ ಮಂದಿರನ ಅನುದಾನ ಕೊಡಿ, ಹೊಸಾದ್ ಕಟ್ಟಿಸ್ಬೇಕು. ನೋಡಿ ಎಲ್ಲ ಪಾಳ್ ಬಿದ್ಬಿಟ್ಟೈತೆ, ಜನರಿಗೆ ಏನು ಉಪಯೋಗ ಆಗ್ತಾ ಇಲ್ಲ. ಹೊಸಾದ್ ಕಟ್ಟಿಸ್ಬೇಕು, ಒಂದ್ ಐದಾರು ಲಕ್ಷ ಅನುದಾನ ಬೇಕು. ಅದಕ್ಕೆ ಅಯ್ಯೋ ಬುಡಿ ನಡೀತದೆ. ನನ್ಗೂ ದೇವ್ರ ಮೇಲೆ ಭಾರಿ ನಂಬಿಕೆ. ದೇವ್ರಿಲ್ದೇನೆ ಹಗ್ಲು ರಾತ್ರಿ ಆದದ, ಅದಕ್ಕೆ ಜನ ಆಡ್ತಾರೆ. ಅವ್ರು ಎಲ್ಲಿ ಇಷ್ಟು ಮಾವಿನ ಚಟ್ನಿ ಇನ್ನೇನ್ ಬರ್ತದೆ. ಅಮ್ಮವ ಹೆಸರು ಚೆಲುರಾಜು ಅಂತ, ನಮ್ ಗ್ರಾಮದ ದೊಡ್ಡ ಯಜಮಾನ್ರು. ಇವ್ರು ಎಲ್ಲ ಕೆಲಸ ಮಾಡ್ತಾರ. ಫ್ರೆಂಡ್ಸ್ ನಮಸ್ಕಾರ. ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಪಾರ್ಟ್ ಟು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank.